A1 TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
ಗುಬ್ಬಿ ತಾಲೂಕಿನ ಸಿಎಸ್ಪುರ ಹೋಬಳಿಯ ನಾರನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಸಂಘದ ಅಧ್ಯಕ್ಷ ಕಳೆದ 15 ವರ್ಷಗಳಿಂದಲೂ ಠಿಕಾಣಿ ಹೂಡಿದ್ದು, ಸಹಕಾರ ಸಂಘದ ಚುನಾವಣೆ ನಡೆಯದಂತೆ ರಾಜಕೀಯ ಮಾಡುತ್ತಾ ಒಬ್ಬರೇ ಸಂಘದ ಅಧಿಕಾರವನ್ನ ಅನುಭವಿಸಿಕೊಂಡು ಬಂದು ಸಾಕಷ್ಟು ಸಂಘದ ಹಣವನ್ನ ದುರ್ಬಳಕೆ ಮಾಡಿಕೊಂಡು ಹಾಲು ಹಾಕುವ ಸದಸ್ಯರ ಪ್ರೋತ್ಸಾಹಧನವನ್ನ ಸಹ ಸಮರ್ಪಕವಾಗಿ ನೀಡದೆ ಉದ್ದಟತನ ತೋರುತ್ತಿದ್ದಾರೆ ಎಂದು ನಾರನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರು ಹಾಗೂ ಸದಸ್ಯರು ಸಂಘದ ವಾರ್ಷಿಕ ಮಹಾಸಭೆ ನಡೆಯುವ ವೇಳೆಯಲ್ಲಿ ಸಭೆಯನ್ನ ಬಹಿಷ್ಕರಿಸುವ ಮೂಲಕ ಸಂಘದ ಅಧ್ಯಕ್ಷರು ಹಾಗೂ ಸಂಘದ ಕಾರ್ಯದರ್ಶಿಯ ವಿರುದ್ಧ ಆಕ್ರೋಶ ಹೊರಹಾಕಿದ್ರು.
ಅಜ್ಜಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಊರವ್ರಿಗೆ ಲೆಕ್ಕ ಕೊಟ್ಟಿದ್ರೆ ಪ್ರಶ್ನೆ ಯಾಕೆ ಬರೋಕೆ ಕೇಳ್ಬೇಕಾಯ್ತು.
ಇಷ್ಟು ಜನ ಅಲ್ಲಿ ಏನಿದ್ದಾರೆ ಅಷ್ಟು ಬಿಟ್ಟು ಇಲ್ಲಿರೋರು ಯಾರು ಅವ್ರ ಬಗ್ಗೆ ಸಪೋರ್ಟ್ ಮಾತಾಡ್ಬಿಟ್ರೆ ಒಬ್ರು
ನಿಮಿಷ, ಒಂದ್ ನಿಮಿಷ. 80 ಲಕ್ಷ ದುಡ್ಡು ಯಾರ್ದದು ಕೇಳಿ ಫಸ್ಟ್. 80 ಲಕ್ಷ ದುಡ್ಡು ಯಾರ್ದದು ಕೇಳ್ರಿ ಬದಲು. ನನ್ ಒಬ್ಬಂದಲ್ಲ, ನನ್ನ ಹತ್ರ ರೈತರದು. ಆಯ್ತಾ? ದಿವಸ ದಿವಸ 500 ರೂಪಾಯಿ ಹಾಲು ಹಾಕ್ತಮ್ಮ. ದಿವಸ 500 ರೂಪಾಯಿ ಹಾಲು. ನನಗೆ ಬೆಳಿಗ್ಗೆ ಸಾಯಂಕಾಲ 500 ರೂಪಾಯಿ ಹಾಲು ಮಾಡ್ತಾನೆ. ಸಂಸ್ಥೆಗೆ ಹಾಕ್ಯಾನ ಇಲ್ಲ ಫಸ್ಟ್ ಲೆಕ್ಕ ಕೊಡ್ರಿ.
ಬಾರಜ್ಜಿ.
ಬಂದ ರೈತರ ಮೇಲೆ ದೌರ್ಜನ್ಯ, ನಮಗೆ ಬರಬೇಕಾದಂತ ಅನುದಾನವನ್ನು ಕೇಳಕ ಬಂದ್ರೆ ಗಲಾಟೆ ಮಾಡ್ತಾವ್ರೆ. ಅಧ್ಯಕ್ಷ, ಸೆಕ್ರೆಟರಿ ಸೇರಿ ಗಲಾಟೆ ಮಾಡ್ತಾವ್ರೆ. ನಾವಿನ್ನೂ ರೈತರು ಎಷ್ಟು ದಿನ ಗುಲಾಮರಾಗಿರ್ಬೇಕು ಇಲ್ಲಿ? ಇದು ಕೇಳಕ್ ಯಾರು ಇಲ್ವಾ? ನಮಗ್ ನ್ಯಾಯ ಇಲ್ವಾ? ದಯವಿಟ್ಟು ಮಾಧ್ಯಮ ಮಿತ್ರರು ಪ್ರಸಾರ ಮಾಡಿ ನಮ್ಗೆ ನ್ಯಾಯ ಕೊಡಿಸ್ಬೇಕು.
ಇಂದು ನಡೆಯುವಂತಹ ವಾರ್ಷಿಕ ಮಹಾಸಭೆಗೆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಾಗಲಿ ಹಾಗೂ ತುಮುಲ್ ನಿರ್ದೇಶಕರಿಗೆ ಮಾಹಿತಿಯನ್ನ ನೀಡದೆ ಏಕಾಏಕಿ ಸಭೆಯನ್ನ ಮಾಡುತ್ತಿರುವುದು ಕಾನೂನು ಬಾಹಿರವಾಗಿದ್ದು, ಕೂಡಲೇ ಸಭೆಯನ್ನ ರದ್ದುಪಡಿಸುವ ಮೂಲಕ ಸಂಘದಲ್ಲಿ ಆಗಿರುವಂತಹ ಅವ್ಯವಹಾರವನ್ನ ತನಿಖೆ ನಡೆಸಿ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಯ ವಿರುದ್ಧ ಕ್ರಮ ವಹಿಸಬೇಕು ಎಂದು ಆಗ್ರಹಿಸಿದರು.
ಹೌದು, ವರ್ಷ ಹಾಕಿದವ್ರೆ. ಅವರು ಅಷ್ಟೇ ಬರೋ ಮರ ಮುಂಚೆ ಈ 3 ವರ್ಷ ಎಲೆಕ್ಷನ್ ಆಗಿರೋದು, ಈಗ ಅವ್ರು ಹಾಕಿಲ್ಲ.
ಸರ್, ಈಗ ಸರ್ 5 ವರ್ಷದಿಂದ ಅವ್ರು ನಮ್ಗೆ ಅರ್ಜಿ ಕೊಟ್ಟಿಲ್ಲ, ನಮ್ಗೆ ಕೇಳು ಇಲ್ಲ. ಈ ಮೊನ್ನೆ ಕೇಳಿದ್ರು ಈಗ ಕೊಡ್ತಾ ಇದೀವಿ. 5 ವರ್ಷ ಅರ್ಜಿ ಕೊಟ್ಟವ್ರು ಕೇಳಿ ಸರ್, 5 ವರ್ಷದಿಂದ.
ನಾನು 5 ವರ್ಷದಿಂದ ಹಾಲು ಹಾಕ್ತಾ ಇದ್ದೀನಿ.
ಹಾಕಿದ ಅರ್ಜಿ ಕೊಟ್ಟವ್ರು ಕೇಳಿ ಸರ್, ಹೋಗ್ಲಿ.
ಒಂದ್ ಮೀಟಿಂಗ್ ಮಾಡಿ ನನ್ನ ಹತ್ರ ಅದು ದಾಖಲೆ ಇದೆ ಸರ್. ನಾವು ಅವ್ರ ಹತ್ರ ಕೇಳಿ
ಏ, ನೀನ್ ಕುತ್ಕೊಳ್ಳಪ್ಪ, ಕೊಡೋದು ನಮ್ಗೆ ಗೊತ್ತೈತೆ.
5 ವರ್ಷದಿಂದ
ನೀನ್ ಕುತ್ಕೊಳ್ಳಪ್ಪ, ನಾವು ಮಾತು ಕೇಳು, ಅವ್ರು ಈಗ ಹೇಳಿದ್ರು, ಈಗ ಕೊಡ್ತಾ ಇದೀವಿ.
ದೌರ್ಜನ್ಯ ನಡೀತಾ ಇದೆ. ಸೆಕ್ರೆಟರಿದು ದೌರ್ಜನ್ಯ ನಡೀತಾ ಇದೆ ಸರ್. ಇಲ್ಲಿ ದೌರ್ಜನ್ಯ ನಡೀತಾ ಇದೆ. ನಮ್ಗೆ ನ್ಯಾಯ ಕೊಡಿಸ್ಬೇಕು ನೀವು. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಬಂದು ನಮಗೆ ನ್ಯಾಯ ಕೊಡಿಸ್ಬೇಕು. ಈಗ ನಿಮ್ಮ ಮುಂದೆ ನೋಡ್ತಾ ಇದ್ದೀರಾ, ಸೆಕ್ರೆಟರಿಗಳು ಯಾರಿಗೂ ಇನ್ಫಾರ್ಮೇಶನ್ ಕೊಡ್ದಲೆ ಮಾಡಿದ್ದಾರೆ. ನಾನು 5 ವರ್ಷದಿಂದ ಹಾಲು ಹಾಕ್ತಾ ಇದ್ದೀನಿ. ನನ್ಗೆ ಯಾಕೆ ಶೇರ್ ಕೊಟ್ಟಿಲ್ಲ? ಅದನ್ನ ಒಂದು ಆನ್ಸರ್ ಕೊಡಿ. ನನ್ಗೆ ಆನ್ಸರ್ ಮಾಡ್ಲಿ. ನನ್ಗೆ ಯಾಕೆ ನಾನು ದಿನ 20 ಲೀಟರ್ ಹಾಲು ಹಾಕ್ತಾ ಇದ್ದೀನಿ, 5 ವರ್ಷದಿಂದ ಹಾಕ್ತಾ ಇದ್ದೀನಿ. 180 ದಿವಸ, 180 ದಿವಸ 500 ಲೀಟರ್ ಹಾಲು ಹಾಕಿದ ಮೇಲೆ ಶೇರ್ ಕೊಡ್ಬೇಕು, ಕಾನೂನಲ್ಲಿ ಇರೋದು. ಯಾಕೆ ಶೇರ್ ಕೊಟ್ಟಿಲ್ಲ ಅನ್ನೋದನ್ನ ನಮ್ಗೆ ಈಗ ಸಭೆಯಲ್ಲಿ ಇದ್ದಾರೆ, ದಯವಿಟ್ಟು ಕೊಡ್ಸಿ. ಹಾ.
ಅಲ್ಲ ರೀ, ಈ ಜಾಗ ಬಿಡು, ಈ ಜಾಗ ಬಿಡು, ಈ ಜಾಗ ಎಲ್ಲ ಬಂತು. ಯಾವ ಜಾಗ ಅದು? ಗೌರ್ಮೆಂಟ್ ಜಾಗ ರೀ ಇದು. ಇಲ್ಲಿ ಖಾಲಿ ಮಾಡು, ಇಲ್ಲಿ ಖಾಲಿ ಮಾಡು, ಇಲ್ಲಿ ಖಾಲಿ ಮಾಡು. ಎಲ್ಲ ಬಂತು. ಆ ಡೈರಿನ ಹೆಂಗ್ ಉಳ್ಸ್ಕೊಳೋದು? ಹೆಂಗ್ ಉಳ್ಸ್ಕೊಳೋದು ಡೈರಿನ? ಯಾರ್ದು ಜಾಗ ಅದು? ಕ್ವಾರ್ಟರ್ಸ್ ಯಾರ್ದು ಇದು? ನಮ್ಮ ಕಮಿಟಿ ಸೇರ್ಬೇಕು. ಅದ್ರಾಗ ಎಷ್ಟು ಜನ ಅರ್ಜಿ ಕೊಡ್ತಾರೆ ಕೊಡ್ಲಿ. ಅದ್ರಾಗ ಯಾರಿಗೆ ಕೊಡ್ಬೇಕು, ಯಾರಿಗೆ ಬಿಡ್ಬೇಕು. ಏ, ಸುಮ್ಮನೆ ಎಲ್ಲ ಮಾತಾಡ್ಬೇಡ ನೀನು.
ಆನ್ಸರ್ ಮಾಡ್ಬೇಕು. ಎಲ್ಲಿ ಹೋಗಿದ್ದೆ, ಯಾಕೆ ಅಂತ ಕೇಳ್ಬಾರ್ದು.
ಫಸ್ಟ್ ಡೈರೆಕ್ಟರ್ ಮಾಡಿದ್ ನಾವು, ಗೊತ್ತಾಯ್ತಲ್ಲ?
ಅಧ್ಯಕ್ಷರಾದವರು ಅವ್ರು ಏನ್ ಕೇಳ್ತಾರೋ ಅದಕ್ಕೆ ಹೇಳ್ಬೇಕು, ಉದಾಹರಣೆ ಹೇಳ್ಬೇಕು.
ಡೈರಿ ತೆಗೆ. ನಿನ್ ಡೈರಿ ಇತ್ತಾಗ ಎಷ್ಟು ದಿನ ಬಂದಿದ್ಯಾ?
ನಾವು ಬರ್ದಲ್ಲ ನೀವು ಡೈರಿ.
ಯಾವತ್ ಬಂದಿದ್ಯಾ? ಕೇಳ್ತೀನಿ ಯಾರ್ದಲ್ಲಾರ? ಯಾವತ್ ಬಂದಿದ್ಯಾ? ಎಲ್ಲೋ ಬರ್ತೀಯ, ಅರ್ಧ ಮೇಲೆ ಮೀಟಿಂಗ್ ಮಾಡ್ಕೊಂಡು ಹೊಂಟೈತ್ಯಾ?
ನಮ್ಮ ಮನೆ ಮೀಟಿಂಗ್ ಮಾಡ್ಕೊಂತೀನಿ ನಾನು.
ಸರಿ, ಯಾವತ್ ಬಂದಿದ್ಯಾ? ಮತ್ತೆ ಇವತ್ತು ಹೇಳ್ತೀಯಾ, ಇವತ್ತು ಬಂದ್ಬಿಟ್ಟಿದ್ಯಾ ಅಂತ ಹೇಳ್ಬಿಟ್ಟು. ನೀನ್ ಬಂದು ಎಷ್ಟು ಮೀಟಿಂಗ್ ಮಾಡಿದ್ರಾ? ಎಷ್ಟು ಮೀಟಿಂಗ್ ಮಾಡಿದ್ರಾ?
ಸರಿಯಾಗಿ ಅವತ್ತೆಲ್ಲ ಸರಿಯಾಗಿ
ಅವ್ರ ಮಾತೆಲ್ಲ ಕೇಳ್ಕೊಂಡು ಸರಿಯಾಗಿ ನಡೆಯೋದಿದ್ರೆ ಡೈರಿ ಅವತ್ತೆಲ್ಲ ಚೆನ್ನಾಗೇ ಇರ್ತಿತ್ತು. ಅವತ್ತೆಲ್ಲ ನಿಮ್ದು ಅಂತ ಮಾಡ್ಕೊಳಕ್ ಹೇಳ್ತೀಯ, ಅವತ್ತೆಲ್ಲ
ಬುದ್ಧಿ ಹೇಳ್ಬೇಕು.
ದಿನ ಬರ್ತಾರೆ.
ನೀವೇ ಹೋಗ್ಬಿಟ್ರಿ.
ಇನ್ನು ಈ ವೇಳೆಯಲ್ಲಿ ಸಂಘದ ಪದಾಧಿಕಾರಿಗಳಾದ ಜಯರಾಮ್, ಕಾಂತಣ್ಣ ಇನ್ನು ಮುಂತಾದ ಮುಖಂಡರು ಹಾಜರಿದ್ದರು. Chetan, A1 TV.
A1 TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.